ತುಮಕೂರು ನಗರದಲ್ಲಿ ಇದೇ ಮೊದಲ ಬಾರಿಗೆ 2024ರ ತುಮಕೂರು ದಸರಾವನ್ನು ಅಕ್ಟೋಬರ್ 3ರಿಂದ 12ರವರೆಗೂ ಹಮ್ಮಿಕೊಳ್ಳಲಾಗಿದೆ. ದಸರಾ ಉತ್ಸವದ ಪ್ರತಿದಿನವೂ ಒಂದಿಲ್ಲೊಂದು ವೈಭವಯುತವಾದಂಥ ಕಾರ್ಯಕ್ರಮಗಳ ಮೂಲಕ ಮನಸೂರೆಗೊಳ್ಳಲಿವೆ. ಹಾಗಾಗಿ ಪಾವಗಡ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ತುಮಕೂರು ದಸರಾವನ್ನು ಯಶಸ್ವಿಗೊಳಿಸಬೇಕು ಅಂತ ಪಾವಗಡ ತಹಶೀಲ್ದಾರ್ ವರದರಾಜು ಅವರು ತಮ್ಮ ಕಚೇರಿಯಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮನವಿಯನ್ನು ಮಾಡಿಕೊಂಡರು. ವಿಶೇಷವಾಗಿ ಧಾರ್ಮಿಕ ಉತ್ಸವ, ನವರಾತ್ರಿ ಉತ್ಸವ, ದುರ್ಗಾ ಪೂಜೆ, ವಿಶೇಷ ಅಲಂಕಾರ, ಕ್ರೀಡಾ ದಸರಾ ಉತ್ಸವ, ನಾಡ ಕುಸ್ತಿ, ಆಹಾರ ಮೇಳದ ಸೊಬಗನ್ನು ಕಣ್ತುಂಬಿಕೊಳ್ಳಬಹುದು. ಹಾಗಾಗಿ ಯಾರೂ ಕೂಡ ನೆಗ್ಲೆಕ್ಟ್ ಮಾಡದೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡಿದರು. ಇದಕ್ಕೆ ಪುರಸಭೆ ವತಿಯಿಂದ ಒಂದು ಬಸ್ಸಿನ ವ್ಯವಸ್ಥೆ ಇಂದಿನಿಂದ ಕಲ್ಪಿಸಲಾಗಿದೆ. ಉಳಿದ ದಿನಗಳಲ್ಲೂ ಬಸ್ಸಿನ ಪ್ರಮಾಣ ಹೆಚ್ಚಿಸುವ ಪ್ರಯತ್ನವಾಗುತ್ತೆ, ಸದುಪಯೋಗಪಡಿಸಿಕೊಳ್ಬೇಕು ಅಂತ ಮನವಿ ಮಾಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ. ಇದೇ ಸಂದರ್ಭದಲ್ಲಿ ಇಒ ಜಾನಕಿರಾಮ್, ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಅಜಯ್ ಕುಮಾರ್, ಇನ್ಸ್ಪೆಕ್ಟರ್ ಸುರೇಶ್ ಅವರು ಸಾಥ್ ನೀಡಿದ್ರು. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಚಿಕ್ಕಣ್ಣ, ತೋಟಗಾರಿಕೆ ಇಲಾಖೆಯ ಕಾರ್ತಿಕ್, ಆರ್ಐ ರಾಜಗೋಪಾಲ್, ವಿಎ ತಿಮ್ಮಾರೆಡ್ಡಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅವರ 1,000ಕ್ಕಿಂತ ಹೆಚ್ಚು ಕಲಾವಿದರು ಸಹ ಒಳಗೊಂಡು ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನಡೆಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ನಮಗೆ ದಿನಾಂಕ 11-10-2024ರಂದು ಬೆಳಿಗ್ಗೆ 7 ಗಂಟೆಗೆ ನಾಡ ಕುಸ್ತಿ, ಆಹಾರ ಮೇಳ, ವಸ್ತು ಪ್ರದರ್ಶನ ಕಾರ್ಯಕ್ರಮ ಇರುತ್ತೆ. ನಂತರ 9 ಗಂಟೆಯಿಂದ HAL ವತಿಯಿಂದ helicopter ISRO vintage car show, ಕೃಷಿ ತೋಟಗಾರಿಕೆ ಮತ್ತು ಇಲಾಖೆಗಳೊಳಗೊಂಡ ಅತ್ಯಾಕರ್ಷಕ ವಸ್ತು ಪ್ರದರ್ಶನ ಸಹ ಏರ್ಪಾಡು ಮಾಡಿದೆ. ಇದರಲ್ಲಿ ಬಹಳ ಮುಖ್ಯವಂದರೆ ಹೆಲಿಕಾಪ್ಟರ್ ಮೇಲೆ ಹೆಲಿಕಾಪ್ಟರ್ HAL show ಹಾಗೂ ಇಸ್ರೋ ವಿಂಟೇಜ್ ಕಾರ್ ಶೋ, ಇವೆಲ್ಲ ಬಹಳ ಬಹಳ ವಿಜೃಂಭಣೆಯಿಂದ ಆಕರ್ಷಣೆಯಿಂದ ಇರೋದ್ರಿಂದ ಆಕರ್ಷಣೆಯಿಂದ ಕೂಡಿರ್ತದೆ. ಜೊತೆಲಿ ಸಂಜೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಮ್ಮ ಕರ್ನಾಟಕ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಪಾಲ್ಗೊಳ್ತಾ ಇದ್ದಾರೆ. ಜೊತೆಯಲ್ಲಿ 11ನೇ ತಾರೀಕು ಸಂಜೆನೇ ಸಹ ಖ್ಯಾತ ಸಂಗೀತ ನಿರ್ದೇಶಕ ಹಾಗೂ ಗಾಯಕರಾದ ಗುರುಕಿರಣ್ ಹಾಗೂ ಕಂಬದ ರಂಗಯ್ಯ ಇವರ ಸಂಯೋಜನೆಯಲ್ಲಿ, ಇವರ ಇಬ್ಬರ ಸಂಯೋಜನೆಯಲ್ಲಿ ಸಂಗೀತ ರಸಸಂಧೆ ಕಾರ್ಯಕ್ರಮ ಸಹ ಇರುತ್ತದೆ. ಜೊತೆಯಲ್ಲಿ ದಿನಾಂಕ 12ನೇ ತಾರೀಕು ಬೆಳಗ್ಗೆ 5ರಿಂದ 9 ಗಂಟೆವರೆಗೂ ಸಹ ವಿಜಯದಶಮಿ ಧಾರ್ಮಿಕ ಪೂಜಾ ಆಚರಣೆಗಳು ನಡೆಯುತ್ತವೆ. ನಂತರ 10ರಿಂದ 1 ಗಂಟೆವರೆಗೂ ಕವಿಗೋಷ್ಠಿ ಕಾರ್ಯಕ್ರಮ ಇರುತ್ತೆ. 5ರಿಂದ ಸಂಜೆ 6:30ವರೆಗೂ ನೃತ್ಯ ರೂಪಕ, ನವದುರ್ಗೆಯ ಇತಿಹಾಸದ ಬಗ್ಗೆ ನೃತ್ಯ ರೂಪಕ ಕಾರ್ಯಕ್ರಮ ಇರುತ್ತದೆ. 9:30ವರೆಗೂ ಸಹ ಶ್ರೀ ವಿಜಯ್ ಪ್ರಕಾಶ್ ಮತ್ತು ತಂಡದಿಂದ ಸಂಗೀತ ರಸಸಂಜೆ ಮತ್ತು ಡ್ರೋನ್ ಮೂಲಕ ಸಾಂಸ್ಕೃತಿಕ ತುಮಕೂರು ದಸರಾ 2024ರ ಶೋ ಕಾರ್ಯಕ್ರಮ ಇರುತ್ತದೆ. ಆ ನಂತರ ರಾತ್ರಿ 10:15ರಿಂದ ಹಸಿರು ಸಿಡಿಮದ್ದುಗಳಿಂದ ಬಾಣ ಬಿರುಸಿನ ಪ್ರದರ್ಶನದೊಂದಿಗೆ ದಿನಾಂಕ 12ನೇ ತಾರೀಕು ರಾತ್ರಿ 10 ಗಂಟೆ ನಂತರ ಈ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ. ಜೊತೆಯಲ್ಲಿ ಈ ಬಾರಿ ಬಹಳ ವಿಶೇಷವಾಗಿ ಆನಂತರ 12ನೇ ತಾರೀಕು ಮಧ್ಯಾಹ್ನ 1 ಗಂಟೆಯಿಂದ ವಿಜಯದಶಮಿ ಮೆರವಣಿಗೆ ಆನೆಗಳ ಜೊತೆಯಲ್ಲಿ ನಾಡದ ನಮ್ಮ ತುಮಕೂರು ತುಮಕೂರು ವಿವೇಕಾನಂದ ಏನು ನಮ್ಮ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದರ ಮೆರವಣಿಗೆ ಇರುತ್ತೆ. ಮೆರವಣಿಗೆ ಟೌನ್ ಹಾಲ್, ಅಶೋಕ ರಸ್ತೆ, ಆಂಜನೇಯ ಸ್ವಾಮಿ ದೇವಸ್ಥಾನ, DC ಕಚೇರಿ, KB ವೃತ್ತ, ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ವೃತ್ತ, BH ರಸ್ತೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನ, ಈ ಮಾರ್ಗವಾಗಿ ಆನೆಗಳ ಜೊತೆ ನಾಡದೇವಿಯನ್ನು ವಿಜೃಂಭಣೆಯಿಂದ ಮೆರವಣಿಗೆ ಸಹ ನಡೆಯುತ್ತೆ ಆನೆಗಳ ಜೊತೆಯಲ್ಲಿ. ಇದು ಈ ಬಾರಿ ಪ್ರಪ್ರಥಮವಾಗಿ ಜಿಲ್ಲಾಡಳಿತದಿಂದ ಮತ್ತು ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರಿಂದ ನಮ್ಮ ಪಾವಗಡ ತಾಲೂಕಿನಿಂದಲೂ ಸಹ ಎಲ್ಲ ಜನತೆ ನಾನು ಕೋರ್ಕೊಳ್ಳೋದು ಇಷ್ಟೇ, ಎಲ್ಲರೂ ಸಹ ಈ ತುಮಕೂರು ದಸರಾದಲ್ಲಿ ಹೆಚ್ಚಿಗೆ ಪಾಲ್ಗೊಳ್ಳಿ ಮತ್ತು ಎಲ್ಲರೂ ಸಹ ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲೂ ಬಹಳ ಮುಖ್ಯವಾಗಿ ದಿನಾಂಕ 11 ಮತ್ತು 12ನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ 2 ದಿನಗಳ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸೇರಿ ನಮ್ಮ ತುಮಕೂರು ದಸರಾ ಕಾರ್ಯಕ್ರಮವನ್ನು ಎಲ್ಲರೂ ಸಹ ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ಪಾವಗಡ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು ಮತ್ತು ಸಾರ್ವಜನಿಕರಲ್ಲಿ ಈ ಮೂಲಕ ನಮ್ಮ ತಾಲೂಕು ಆಡಳಿತದಿಂದ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಬಸ್ಸನ್ನು ವ್ಯವಸ್ಥೆ ಮಾಡಲಾಗಿದೆ, ಫ್ರೀಯಾಗಿ ಹೋಗ್ಬೋದು. ಯಾರು ಬೇಕಾದ್ರೂ ಸಾರ್ವಜನಿಕರು ಬೇಕಾದ್ರೆ ಅಲ್ಲ ಜೊತೆಗೆ ಒಂದು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ದಸರಾಕ್ಕೆ ಹೋಗಿ ಬರ್ಬೋದು, ತುಮಕೂರು ಬರ್ಬೋದು.
ಸಮಯ.
ಇವತ್ತು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಪ್ರತಿ ಸಾಯಂಕಾಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ.
ಮಧ್ಯಾಹ್ನ
ಅದನ್ನು ತೋರಿಸ್ಕೊಂಡು ದರ್ಶನ, ದೇವಿ ದರ್ಶನ ಮಾಡಿಕೊಂಡು ಮತ್ತೆ ಒಬ್ಬರನ್ನ ವಾಪಸ್ಸನ್ನ ಕರ್ಕೊಂಡ್ಬರ್ತೀವಿ. ನಮ್ಮ ಒಂದು ಈ ಥರ ನಾವು ಮಾಡಿದ್ದೀವಿ.
ಈ ದಿನ ಮಾಡಿದ್ದಾರೆ. ಮತ್ತೆ ಮುಂದಿನ ದಿನದಲ್ಲೂ ಈಗಾಗಲೇ ಮೊನ್ನೆ ಸಭೆಯಲ್ಲಿ ತೀರ್ಮಾನ ಆದಾಗೆ ಪ್ರತಿ ತಾಲೂಕು 2 ಬಸ್ 3 ಬಸ್ ಅಂತ ಹೇಳಿದ್ದಾರೆ. ಅದು ಫೈನಲ್ ಆದಮೇಲೆ ನಾವು ವೇಟ್ ಮಾಡ್ತೀವಿ.
Okay okay.